ತ್ರಿಕೋನಮಿತಿ ಪ್ರಸ್ತಾವನೆಯಲ್ಲಿ ಮೂರು ಅಂಕಕ್ಕೆ ಸಾಧಿಸಿ ಎನ್ನುವ ಪ್ರಶ್ನೆ ನಿಮ್ಮ ಮುಂದೆ ಈ ರೀತಿ ಇದೆ. ಈಗ ನಾವು ಭಿನ್ನರಾಶಿಗಳ ಸಂಕಲನ ಮಾಡಿದ ಹಾಗೆ ಛೇದಗಳನ್ನು ಗುಣಿಸ್ಕೊಂಡು ಕೆಳಗೆ ಬರ್ಕೋಬೇಕು. Cos A into one plus sine A. ಈಗ ಓರೆ ಗುಣಾಕಾರ ಮಾಡಿದಾಗ one plus sine A into sine A, one plus sine square A minus cos square A. ಛೇದಗಳನ್ನು ಗುಣಿಸ್ಕೊಂಡಿವಿ. ಈಗ ನಾವು ಕಾಸ್ ಸ್ಕ್ವೇರ್ ಬದಲಿ A plus B whole square ಸೂತ್ರ ಬಳಸಿ ಕಾಸ್ ಸ್ಕ್ವೇರ್ ಬದಲಿ one minus sine square A ಅಂತ ಬರ್ಕೊಂಡ್ವಿ. ಮೈನಸ್ಸಿಂದ ಗುಣಿಸ್ಕೊಂಡಾಗ ಮೈನಸ್ ಒಂದು ಪ್ಲಸ್ ಸೈನ್ ಸ್ಕ್ವೇರ್ ಎ. ಈಗ ಸೈನ್ ಸ್ಕ್ವೇರ್ ಎ ಮೈನಸ್ ಒಂದು ಪ್ಲಸ್ ಒಂದು ಕ್ಯಾನ್ಸಲ್ ಆಗುತ್ತೆ. Sine square plus sine square A, two sine square A plus two sine A. ಇದರಲ್ಲಿ ಸಾಮಾನ್ಯ ಈಗ ಹೊರಗೆ ತೆಗೆಯೋಣ. ಟೂ ಸೈನ್ ಎ ಸಾಮಾನ್ಯ ಹೊರಗೆ ತೆಗೆದ್ರೆ ಸೈನ್ ಎ ಪ್ಲಸ್ ಒಂದು divided by cos A. One plus sine A sine A cancel ಆಗಿ two sine A divided by cos A ಉಳಿತೈತೆ. Sine A divide by cos A.